ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ವೃಶ್ಚಿಕ ರಾಶಿಯವರೇ, ನೀವು ಕಾಲಪುರುಷನ ಎಂಟನೇ ರಾಶಿ, ರಹಸ್ಯ ಮತ್ತು ಶಕ್ತಿಯ ಆಗಾರ. ಎರಡು ಸಾವಿರ ಇಪ್ಪತ್ತಾರರ ಫೆಬ್ರವರಿ ತಿಂಗಳು ನಿಮ್ಮ ಪಾಲಿಗೆ ಒಂದು ವಿಚಿತ್ರವಾದ ವಿಪರ್ಯಾಸವನ್ನು ತಂದಿಡುತ್ತಿದೆ. ಇದನ್ನು ನಾವು ಒಂದೇ ಸಾಲಿನಲ್ಲಿ ಹೇಳೋದಾದ್ರೆ, ಹೊರಗಡೆ ರಾಜ, ಮನೆಯಲ್ಲಿ ರಣರಂಗ. ಹೌದು, ನಿಮ್ಮ ರಾಶಿಯ ಒಡೆಯ, ಗ್ರಹಗಳ ಸೇನಾಧಿಪತಿ ಮಂಗಳ ಫೆಬ್ರವರಿ ತಿಂಗಳಲ್ಲಿ ತನ್ನ ಅತ್ಯಂತ ಬಲಶಾಲಿಯಾದ ಸ್ಥಾನದಲ್ಲಿ, ಅಂದರೆ ಮಕರ ರಾಶಿಯಲ್ಲಿ, ಅಂದರೆ ಮೂರನೇ ಮನೆಯಲ್ಲಿ ಉಚ್ಚನಾಗಿ ಕುಳಿತಿದ್ದಾನೆ. ಮೂರನೇ ಮನೆಯಲ್ಲಿ ಉಚ್ಚ ಮಂಗಳ ಎಂದರೆ ಏನು ಗೊತ್ತಾ? ಅದು ಬಾಹುಬಲ, ಅದು ಪರಾಕ್ರಮ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ, ನಿಮ್ಮ ಶತ್ರುಗಳು ನಿಮ್ಮ ಹೆಸರನ್ನು ಕೇಳಿದರೆ ನಡುಗುವ ಸಮಯವಿದು. ನಿಮ್ಮ ಧೈರ್ಯ ಮತ್ತು ಸಾಹಸಕ್ಕೆ ಇಡೀ ಪ್ರಪಂಚವೇ ತಲೆಬಾಗುತ್ತದೆ. ಆದರೆ ಕತೆ ಅಲ್ಲಿಗೆ ಮುಗಿಯುವುದಿಲ್ಲ. ಅದೇ ಸಮಯದಲ್ಲಿ ನಿಮ್ಮ ಜಾತಕದ ಸುಖ ಮತ್ತು ತಾಯಿ ಸ್ಥಾನದಲ್ಲಿ, ಅಂದರೆ ನಾಲ್ಕನೇ ಮನೆಯಲ್ಲಿ ಫೆಬ್ರವರಿ ಹದಿನೇಳರಂದು ಒಂದು ಕರಾಳವಾದ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಅಲ್ಲಿ ಮಾಯಾವಿ ರಾಹು ಮತ್ತು ಸೂರ್ಯನ ನಡುವೆ ಯುದ್ಧ ನಡೆಯಲಿದೆ. ನಾಲ್ಕನೇ ಮನೆ ಅಂದರೆ ನಿಮ್ಮ ಮನಃಶಾಂತಿ, ನಿಮ್ಮ ಮನೆ, ನಿಮ್ಮ ವಾಹನ ಮತ್ತು ನಿಮ್ಮ ತಾಯಿ. ಹೊರಗಡೆ ನೀವು ಎಷ್ಟೇ ದೊಡ್ಡ ಯುದ್ಧ ಗೆದ್ದರೂ ಮನೆಗೆ ಬಂದರೆ ಅಲ್ಲಿ ನೆಮ್ಮದಿ ಇಲ್ಲದಿದ್ದರೆ ಏನು ಪ್ರಯೋಜನ? ಈ ತಿಂಗಳು ನೀವು ಎದುರಿಸಬೇಕಾಗಿರುವ ಅತಿದೊಡ್ಡ ಸವಾಲು ನಿಮ್ಮ ವೃತ್ತಿ ಜೀವನವಲ್ಲ, ಅದು ನಿಮ್ಮ ವೈಯಕ್ತಿಕ ಜೀವನ. ನಿಮ್ಮ ತಾಯಿಯ ಆರೋಗ್ಯಕ್ಕೆ ಏನಾದರೂ ಕಂಟಕವಿದೆಯಾ? ಅಥವಾ ನೀವು ಆಸ್ತಿ ವಿಚಾರದಲ್ಲಿ ಮೋಸ ಹೋಗ್ತೀರಾ? ಅಷ್ಟಮದಲ್ಲಿ ಕುಳಿತಿರುವ ಗುರು ನಿಮಗೆ ಹಠಾತ್ ನಿಧಿ ಕೊಡುತ್ತಾನ? ಅಥವಾ ಆಸ್ಪತ್ರೆ ಖರ್ಚು ತರ್ತಾನ? ಬನ್ನಿ, ಈ ಚಕ್ರವ್ಯೂಹವನ್ನು ಭೇದಿಸಿ ಮನೆಯಲ್ಲೂ ಮತ್ತು ಮನಸ್ಸಿನಲ್ಲೂ ಗೆಲ್ಲುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ವೀಕ್ಷಕರೇ, ಈ ತಿಂಗಳು ನಿಮ್ಮ ಜಾತಕದ ಪ್ರತಿಯೊಂದು ಮನೆಯೂ ಒಂದು ಕತೆ ಹೇಳ್ತಿದೆ. ವೃಶ್ಚಿಕ ರಾಶಿಯವರೇ, ಗಮನವಿಟ್ಟು ಕೇಳಿ. ಒಂದು, ಮೂರನೇ ಮನೆಯಲ್ಲಿ ಉಚ್ಚ ಮಂಗಳ, ಇದು ನಿಮಗೆ ಸಿಕ್ಕಿರೋ ವರ. ಫೆಬ್ರವರಿ ಇಪ್ಪತ್ಮೂರರವರೆಗೂ ಮಂಗಳ ಮಕರ ರಾಶಿಯಲ್ಲಿದ್ದಾನೆ. ವೃಶ್ಚಿಕ ಲಗ್ನ ರಾಶಿಗೆ ಮೂರನೇ ಮನೆ ಪರಾಕ್ರಮ ಮತ್ತು ಕಿರಿಯ ಸಹೋದರನ ಸ್ಥಾನ. ಲಗ್ನಾಧಿಪತಿ ಮೂರರಲ್ಲಿ ಉಚ್ಚನಾದರೆ ವ್ಯಕ್ತಿಯಲ್ಲಿ ಅಸಾಮಾನ್ಯ ಧೈರ್ಯ ಬರುತ್ತದೆ. ನಿಮ್ಮ ಸಂವಹನ ಶೈಲಿ ತುಂಬಾ ಪವರ್ಫುಲ್ ಆಗಿರುತ್ತದೆ. ನಿಮ್ಮ ಕೈಕೆಳಗೆ ಕೆಲಸ ಮಾಡುವವರು ಅಥವಾ ನಿಮ್ಮ ಸಹೋದರರು ನಿಮಗೆ ಬೆಂಬಲ ನೀಡುತ್ತಾರೆ. ಇದು ನಿಮಗೆ ವಿಜಯದ ತಿಂಗಳು. ಎರಡು, ನಾಲ್ಕನೇ ಮನೆಯಲ್ಲಿ ಗ್ರಹಣ ದೋಷ, ಇಲ್ಲಿದೆ ನೋಡಿ ಸಮಸ್ಯೆ. ಕುಂಭ ರಾಶಿ ನಿಮ್ಮ ನಾಲ್ಕನೇ ಮನೆ. ಅಲ್ಲಿ ರಾಹು ಮೊದಲೇ ಇದ್ದಾನೆ. ಫೆಬ್ರವರಿ ಹದಿಮೂರಕ್ಕೆ ಸೂರ್ಯ ಅಲ್ಲಿಗೆ ಬರ್ತಾನೆ. ಫೆಬ್ರವರಿ ಹದಿನೇಳಕ್ಕೆ ಗ್ರಹಣ ನಡೆಯುತ್ತದೆ. ನಾಲ್ಕನೇ ಮನೆ ಸುಖಸ್ಥಾನ. ಅಲ್ಲಿ ರಾಹು ಸೂರ್ಯ ಸೇರಿದರೆ ಪಿತೃದೋಷ ಅಥವಾ ವಾಸ್ತು ದೋಷದ ಇಫೆಕ್ಟ್ ಶುರುವಾಗುತ್ತದೆ. ಮನೆಯಲ್ಲಿ ಎಲೆಕ್ಟ್ರಾನಿಕ್ಸ್ ಹಾಳಾಗೋದು, ಪೈಪ್ ಒಡೆಯೋದು ಅಥವಾ ಮನೆಯವರ ಜೊತೆ ಜಗಳ ಆಗೋದು ಕಾಮನ್.
ಮೂರು, ಅಷ್ಟಮ ಗುರು. ದೇವಗುರು ಬೃಹಸ್ಪತಿ ನಿಮ್ಮ ಎಂಟನೇ ಮನೆಯಲ್ಲಿದ್ದಾನೆ, ಅಂದರೆ ಮಿಥುನದಲ್ಲಿದ್ದಾನೆ. ಅವನು ಎರಡನೇ ಅಂದರೆ ಧನ ಮತ್ತು ಐದನೇ ಅಂದರೆ ಸಂತಾನ ಮನೆಯ ಅಧಿಪತಿ. ಎಂಟರಲ್ಲಿ ಗುರು ಇದ್ರೆ ವಿಪರೀತ ರಾಜಯೋಗದ ಸಾಧ್ಯತೆ ಇರುತ್ತದೆ. ಅಂದರೆ ಇನ್ಶೂರೆನ್ಸ್, ಪ್ರಾವಿಡೆಂಟ್ ಫಂಡ್ ಅಥವಾ ಪೂರ್ವಜರ ಆಸ್ತಿಯಿಂದ ಹಠಾತ್ ದುಡ್ಡು ಬರಬಹುದು. ಆದರೆ ಎಂಟನೇ ಮನೆ ಗುಪ್ತ ರೋಗಗಳನ್ನು ಸೂಚಿಸುತ್ತದೆ. ನಾಲ್ಕು, ಪಂಚಮ ಶನಿ. ಶನಿ ಮಹಾತ್ಮ ನಿಮ್ಮ ಐದನೇ ಮನೆಯಲ್ಲಿದ್ದಾನೆ, ಅಂದರೆ ಮೀನರಾಶಿಯಲ್ಲಿದ್ದಾನೆ. ಐದನೇ ಮನೆ ಮಕ್ಕಳು, ಪ್ರೀತಿ ಮತ್ತು ಸ್ಪೆಕ್ಯುಲೇಷನ್. ಶನಿ ಅಲ್ಲಿರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಚಿಂತೆ ಇರುತ್ತದೆ. ಪ್ರೇಮಿಗಳ ನಡುವೆ ಕೋಲ್ಡ್ ವಾರ್ ನಡೆಯಬಹುದು. ಶನಿ ನಿಮ್ಮ ಎರಡನೇ ಮನೆಯನ್ನು ನೋಡ್ತಾ ಇರೋದ್ರಿಂದ ಹಣ ಬರೋದು ಸ್ವಲ್ಪ ತಡವಾಗಬಹುದು. ಈಗ ಈ ಗ್ರಹಗಳು ನಿಮ್ಮ ಜೀವನದ ಮೇಲೆ ಹೇಗೆ ಆಟ ಆಡ್ತವೆ ಅಂತ ನೋಡೋಣ. ವೃತ್ತಿ ಜೀವನ. ಕೆರಿಯರ್ ಅಥವಾ ಉದ್ಯೋಗದ ವಿಷಯಕ್ಕೆ ಬಂದರೆ ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಮುಟ್ಟಿದ್ದೆಲ್ಲ ಚಿನ್ನ. ನಿಮ್ಮ ಹತ್ತನೇ ಮನೆಯಲ್ಲಿ ಕೇತು ಇದ್ದಾನೆ ಮತ್ತು ಲಗ್ನಾಧಿಪತಿ ಮಂಗಳ ಉಚ್ಚನಾಗಿದ್ದಾನೆ. ಒಂದು, ಟಾರ್ಗೆಟ್ ಮತ್ತು ಸೇಲ್ಸ್. ನೀವು ಸೇಲ್ಸ್, ಮಾರ್ಕೆಟಿಂಗ್ ಅಥವಾ ಮೀಡಿಯಾ ಫೀಲ್ಡ್ನಲ್ಲಿದ್ದರೆ ನಿಮ್ಮ ಟಾರ್ಗೆಟ್ಸ್ಗಳು ಈ ತಿಂಗಳು ಸುಲಭವಾಗಿ ರೀಚ್ ಆಗುತ್ತವೆ. ನಿಮ್ಮ ಮಾತಿನ ಮೋಡಿಗೆ ಜನ ಮರುಳಾಗ್ತಾರೆ. ಆನ್ಲೈನ್ ಬಿಸಿನೆಸ್ ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿರೋರಿಗೆ ಇದು ಬಂಪರ್ ಸಮಯ. ಎರಡು, ಹೊಸ ಉದ್ಯೋಗ. ಮಂಗಳನು ಆರನೇ ಮನೆಯನ್ನು ನೋಡ್ತಾ ಇರೋದ್ರಿಂದ ಇಂಟರ್ವ್ಯೂಗಳಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಬೆಸ್ಟ್ ಆಗಿರುತ್ತದೆ. ಸರ್ಕಾರಿ ಕೆಲಸ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸೇರಲು ಬಯಸುವವರಿಗೆ ಫಿಸಿಕಲ್ ಟೆಸ್ಟ್ಗಳಲ್ಲಿ ಪಾಸಾಗುವ ಯೋಗವಿದೆ. ಮೂರು, ಬಿಸಿನೆಸ್. ನಾಲ್ಕನೇ ಮನೆಯಲ್ಲಿ ಗ್ರಹಣ ಇರೋದ್ರಿಂದ ಆಫೀಸ್ ಅಥವಾ ಫ್ಯಾಕ್ಟರಿಯ ಜಾಗದ ವಿಚಾರದಲ್ಲಿ ಸಮಸ್ಯೆ ಬರಬಹುದು. ಬಾಡಿಗೆ ಅಥವಾ ಲೀಸ್ ಅಗ್ರಿಮೆಂಟ್ಗಳಲ್ಲಿ ಎಚ್ಚರ. ಆದರೆ ಬಿಸಿನೆಸ್ ಟರ್ನ್ ಓವರ್ ಚೆನ್ನಾಗಿರುತ್ತದೆ. ಮೂರನೇ ಮನೆ ಮಂಗಳ ಧೈರ್ಯ ಕೊಡ್ತಾನೆ. ರಿಸ್ಕ್ ತಗೊಂಡು ಗೆಲ್ತೀರಾ. ವಿಶೇಷ ಟಿಪ್: ಹತ್ತನೇ ಮನೆಯಲ್ಲಿ ಕೇತು ಇರೋದ್ರಿಂದ ಆಫೀಸ್ನಲ್ಲಿ ಕೆಲವೊಮ್ಮೆ ನಾನು ಮಾಡ್ತಿರೋ ಕೆಲಸ ಸರಿ ಇದ್ಯಾ, ನನಗೆ ತೃಪ್ತಿ ಸಿಗ್ತಿಲ್ಲ ಅನ್ನೋ ಭಾವನೆ ಬರಬಹುದು. ಅದು ಕೇವಲ ನಿಮ್ಮ ಮನಸ್ಸಿನ ಭ್ರಮೆ. ಕೆಲಸ ಬಿಡಬೇಡಿ, ಮುಂದುವರಿಸಿ. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಒಂದು ಸರ್ಪ್ರೈಸ್ ಪ್ಯಾಕೇಜ್. ಎಂಟನೇ ಮನೆಯಲ್ಲಿ ಧನಾಧಿಪತಿ ಗುರು ಇರೋದ್ರಿಂದ ನಿಮಗೆ ಬರಬೇಕಾಗಿದ್ದ ಹಳೆಯ ಬಾಕಿಗಳು ಅಥವಾ ನೀವು ಮರೆತೇ ಹೋಗಿದ್ದ ಇನ್ಶೂರೆನ್ಸ್ ಪಾಲಿಸಿ, ಪಿಎಫ್ ಹಣ ಈ ತಿಂಗಳು ನಿಮ್ಮ ಕೈ ಸೇರಬಹುದು. ತಂದೆ ಅಥವಾ ತಾತನ ಆಸ್ತಿಯಲ್ಲಿ ನಿಮ್ಮ ಪಾಲು ನಿಮಗೆ ಸಿಗುವ ಸಾಧ್ಯತೆ ಇದೆ ಅಥವಾ ವಿಲು ನಿಮ್ಮ ಪರವಾಗಿ ಆಗಬಹುದು. ಆದರೆ ನಾಲ್ಕನೇ ಮನೆಯಲ್ಲಿ ಗ್ರಹಣ ಇರೋದ್ರಿಂದ ನಿಮ್ಮ ಖರ್ಚುಗಳು ಮನೆಯ ಕಡೆಗೆ ಇರುತ್ತವೆ. ಮನೆ ರಿಪೇರಿ, ಪೈಂಟಿಂಗ್ ಅಥವಾ ವಾಹನ ರಿಪೇರಿಗೆ ದೊಡ್ಡ ಮೊತ್ತದ ಹಣ ಖರ್ಚಾಗಬಹುದು. ತಾಯಿಯ ಆರೋಗ್ಯಕ್ಕಾಗಿ ಆಸ್ಪತ್ರೆಗೆ ಹಣ ಖರ್ಚು ಮಾಡಬೇಕಾಗಬಹುದು. ಹೊಸ ಪ್ರಾಪರ್ಟಿ ತಗೊಳ್ಳೋಕೆ ಫೆಬ್ರವರಿ ಹದಿಮೂರರಿಂದ ಇಪ್ಪತ್ತರವರೆಗೆ ಇದು ಒಳ್ಳೆಯ ಸಮಯ ಅಲ್ಲ.
ಡಾಕ್ಯುಮೆಂಟ್ಸ್ ಸರಿ ಇರಲ್ಲ ಅಥವಾ ವಾಸ್ತು ದೋಷ ಇರುವ ಜಾಗ ಸಿಗಬಹುದು. ಮಂಗಳ ಆರನೇ ಮನೆಯನ್ನು ನೋಡ್ತಾ ಇರೋದ್ರಿಂದ ಹಳೆಯ ಸಾಲ ತೀರಿಸಲು ನೀವು ಪ್ರಯತ್ನ ಪಡ್ತೀರಾ ಮತ್ತು ಅದರಲ್ಲಿ ಯಶಸ್ವಿಯೂ ಆಗ್ತೀರಾ. ಕುಟುಂಬ ಮತ್ತು ಆರೋಗ್ಯ. ವೃಶ್ಚಿಕ ರಾಶಿಯವರೇ, ದಯವಿಟ್ಟು ಗಮನ ಕೊಡಿ. ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ನಾಲ್ಕನೇ ಮನೆ ಅಂದರೆ ಸುಖಸ್ಥಾನ ಅಕ್ಷರಶಃ ಹೊತ್ತಿ ಉರಿಯುತ್ತಿದೆ. ಇದರಿಂದ ಒಂದು, ತಾಯಿಯ ಆರೋಗ್ಯದ ಪರಿಣಾಮ. ಚಂದ್ರ ಮತ್ತು ನಾಲ್ಕನೇ ಮನೆ ತಾಯಿಯ ಕಾರಕ. ಅಲ್ಲಿ ಗ್ರಹಣ ಮತ್ತು ರಾಹು ಇರೋದ್ರಿಂದ ನಿಮ್ಮ ತಾಯಿಯವರಿಗೆ ಎದೆಯ ನೋವು, ಹಾರ್ಟ್ ಸಮಸ್ಯೆ ಅಥವಾ ಉಸಿರಾಟದ ತೊಂದರೆ ಕಾಣಿಸಿಕೊಳ್ಳಬಹುದು. ಅವರಿಗೆ ಈಗಾಗಲೇ ಬಿಪಿ ಅಥವಾ ಶುಗರ್ ಇದ್ರೆ ಫೆಬ್ರವರಿ ಹದಿನೈದರಿಂದ ಇಪ್ಪತ್ತರ ನಡುವೆ ತುಂಬಾ ಹುಷಾರಾಗಿ ನೋಡ್ಕೊಳ್ಳಿ. ಎರಡು, ಕೌಟುಂಬಿಕ ಕಲಹ. ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ದೊಡ್ಡ ಜಗಳ ಆಗಬಹುದು. ಮನೆಯೇ ನರಕ ಅನ್ನೋ ಫೀಲಿಂಗ್ ಬರಬಹುದು. ನೆರೆಹೊರೆಯವರ ಜೊತೆ ಜಾಗದ ವಿಚಾರಕ್ಕೆ ಜಗಳ ಆಗುವ ಸಾಧ್ಯತೆ ಇದೆ. ತಾಳ್ಮೆ ಕಳೆದುಕೊಳ್ಬೇಡಿ. ಮೂರು, ವಾಹನ ಅಪಘಾತ. ನಾಲ್ಕನೇ ಮನೆ ವಾಹನವನ್ನು ಸೂಚಿಸುತ್ತದೆ. ಅಲ್ಲಿ ರಾಹು ಗ್ರಹಣ ಇರೋದ್ರಿಂದ ಮತ್ತು ಮೂರನೇ ಮನೆಯಲ್ಲಿ ಮಂಗಳ ಇರೋದ್ರಿಂದ ನೀವು ತುಂಬಾ ರಾಶಾಗಿ ವಾಹನ ಓಡಿಸುವ ಸಾಧ್ಯತೆ ಇದೆ. ಇದರಿಂದ ಆಕ್ಸಿಡೆಂಟ್ ಅಥವಾ ವಾಹನಕ್ಕೆ ಡ್ಯಾಮೇಜ್ ಆಗಬಹುದು. ದಯವಿಟ್ಟು ನಿಧಾನವಾಗಿ ಹೋಗಿ. ನಾಲ್ಕು, ನಿಮ್ಮ ಆರೋಗ್ಯ. ಎಂಟನೇ ಮನೆಯಲ್ಲಿ ಗುರು ಇರೋದ್ರಿಂದ ಕೊಬ್ಬು ಅಥವಾ ಲಿವರ್ ಸಂಬಂಧಿತ ಸಮಸ್ಯೆಗಳೂ ಬರಬಹುದು. ಜಂಕ್ ಫುಡ್ ಅವಾಯ್ಡ್ ಮಾಡಿ. ಪರಿಹಾರಗಳು. ಸಮಸ್ಯೆ ಮನೆಯಲ್ಲಿದೆ, ಪರಿಹಾರವು ಮನೆಯಿಂದಲೇ ಶುರುವಾಗಬೇಕು. ವೃಶ್ಚಿಕ ರಾಶಿಯವರೇ, ಈ ತಿಂಗಳು ನೀವು ಮನೆಯ ಶಾಂತಿ ಮತ್ತು ತಾಯಿಯ ಆರೋಗ್ಯಕ್ಕಾಗಿ ಈ ಪರಿಹಾರಗಳನ್ನು ತಪ್ಪದೇ ಮಾಡಿ. ಒಂದು, ಗ್ರಹಣ ಮತ್ತು ರಾಹು ಶಾಂತಿ. ನಾಲ್ಕನೇ ಮನೆಯಲ್ಲಿರುವ ರಾಹು ಮತ್ತು ಗ್ರಹಣ ದೋಷ ನಿವಾರಣೆಗೆ ಶಿವನ ಆರಾಧನೆ ಶ್ರೇಷ್ಠ. ಪ್ರತಿದಿನ ಅಥವಾ ಸೋಮವಾರ ಶಿವಲಿಂಗಕ್ಕೆ ಹಸಿ ಹಾಲು ಮತ್ತು ನೀರಿನಿಂದ ಅಭಿಷೇಕ ಮಾಡಿ. ಓಂ ನಮಃ ಶಿವಾಯ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಜಪಿಸಿ. ಶಿವನು ಚಂದ್ರಶೇಖರ, ಅವನು ಮನಸ್ಸಿನ ಮತ್ತು ತಾಯಿಯ ಕಾರಕ. ಎರಡು, ದುರ್ಗಾದೇವಿ ಪೂಜೆ. ರಾಹು ದೋಷಕ್ಕೆ ದುರ್ಗೆಯು ಅಧಿದೇವತೆ. ಶುಕ್ರವಾರದಂದು ದುರ್ಗಾದೇವಿಯ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿ ಅಥವಾ ಮನೆಯಲ್ಲಿ ಸಂಜೆ ಹೊತ್ತು ಸಾಂಬ್ರಾಣಿ ಧೂಪ ಹಾಕಿ. ಇದು ನೆಗೆಟಿವ್ ಎನರ್ಜಿಯನ್ನು ಹೊರಹಾಕುತ್ತದೆ. ಮೂರು, ಪಕ್ಷಿಗಳಿಗೆ ಸೇವೆ. ಐದನೇ ಮನೆಯಲ್ಲಿರುವ ಶನಿ ಮಕ್ಕಳ ಮೇಲೆ ಪ್ರಭಾವ ಬೀರದಂತೆ ತಡೆಯಲು ಪಕ್ಷಿಗಳಿಗೆ ಮತ್ತು ಪ್ರಾಣಿಗಳಿಗೆ ನೀರು ಮತ್ತು ಆಹಾರ ಕೊಡಿ. ನಾಲ್ಕು, ವಾಹನ ರಕ್ಷಣೆ. ನಿಮ್ಮ ಗಾಡಿಯಲ್ಲಿ ಹನುಮಂತನ ಫೋಟೋ ಅಥವಾ ವಿಗ್ರಹ ಇಡಿ. ಮಂಗಳವಾರ ವಾಹನ ಪೂಜೆ ಮಾಡಿಸಿ. ವೃಶ್ಚಿಕ ರಾಶಿಯವರೇ, ನೀವು ಫೀನಿಕ್ಸ್ ಪಕ್ಷಿಯ ಹಾಗೆ ಬೂದಿಯಿಂದಲೂ ಎದ್ದು ಬರುವ ಶಕ್ತಿ ನಿಮಗಿದೆ. ಹೊರಗಡೆ ಪ್ರಪಂಚದಲ್ಲಿ ನೀವು ಗೆದ್ದಿದ್ದೀರಿ. ಈಗ ಮನೆಯ ಒಳಗೂ ಗೆಲ್ಲಬೇಕು. ನಿಮ್ಮ ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಿ. ವಾಹನ ಓಡಿಸುವಾಗ ಹುಷಾರಾಗಿರಿ. ಉಳಿದಂತೆ ನಿಮ್ಮ ಪರಾಕ್ರಮಕ್ಕೆ ಯಾರೂ ಸಾಟಿ ಇಲ್ಲ. ಈ ತಿಂಗಳು ನಿಮಗೆ ದೊಡ್ಡ ಮಟ್ಟದ ಯಶಸ್ಸನ್ನು ತಂದುಕೊಡಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ವೃಶ್ಚಿಕ ರಾಶಿಯ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಧನು ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.